ಹೊಳೆನರಸೀಪುರ ಪಟ್ಟಣದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಆಯೋಜಿಸಿದ್ದ ಸಭೆಯಲ್ಲಿ ಕರ್ನಾಟಕ ರಾಜ್ಯ ವಿತರಕ ಒಕ್ಕೂಟದ ತಾಲೂಕು ಘಟಕವನ್ನು ಸ್ಥಾಪಿಸಲಾಯಿತು. ಇತ್ತೀಚಿನ ವರ್ಷಗಳಲ್ಲಿ ಸಂಘಟನೆಗಳ ಮೂಲಕ ನಡೆಸುವ ಹೋರಾಟ ಅಥವಾ ನೀಡುವ ಮನವಿಗಳಿಗೆ ಆಡಳಿತ ವ್ಯವಸ್ಥೆ ಉತ್ತಮವಾಗಿ ಸ್ಪಂದಿಸುತ್ತಿದೆ. ಆದ್ದರಿಂದ ರಾಜ್ಯ ಮಟ್ಟದಲ್ಲಿ ಸಕ್ರಿಯವಾಗಿದ್ದ ನಮ್ಮ ಪತ್ರಿಕೆ ವಿತರಕರ ಒಕ್ಕೂಟವನ್ನು ತಾಲೂಕು ಕೇಂದ್ರಗಳಲ್ಲೂ ಸ್ಥಾಪಿಸುವ ಜೊತೆಗೆ ಅವರುಗಳ ಸಮಸ್ಯೆ ಹಾಗೂ ಸರ್ಕಾರದ ಸವಲತ್ತುಗಳನ್ನು ತಲುಪಿಸುವ ಯೋಜನೆಯೊಂದಿಗೆ ಮುನ್ನಡೆಯಲು ರಾಜ್ಯ ಸಮಿತಿಯ ಸೂಚನೆಯಂತೆ ಸಂಘವನ್ನು ಸ್ಥಾಪಿಸಲಾಗುತ್ತಿದೆ ಎಂದು ಕರ್ನಾಟಕ ರಾಜ್ಯ ವಿತರಕರ ಒಕ್ಕೂಟದ ಜಿಲ್ಲಾಧ್ಯಕ್ಷ ಕಿರಣ್ ತಿಳಿಸಿದರು. ರಾಜ್ಯಾಧ್ಯಕ್ಷರಾದ ಶಂಭುಲಿಂಗರವರ ಸಲಹೆ ಹಾಗೂ ಮಾರ್ಗದರ್ಶನವನ್ನು ಪಡೆದು ಅವರ ಸೂಚನೆಯಂತೆ ಮುನ್ನಡೆದಲ್ಲಿ ನಮ್ಮಗಳ ಶ್ರೇಯಸ್ಸಿನ ಜೊತೆಗೆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಸಾಧ್ಯವೆಂದರು. ಚಳಿ ಮಳೆಯೆನ್ನದೆ ಪ್ರತಿನಿತ್ಯ ಪತ್ರಿಕೆ ವಿತರಿಸುವ ವಿತರಕರಿಗೆ ಮುಂದಿನ ದಿನಗಳಲ್ಲಿ ಆರೋಗ್ಯ ವಿಮೆ, ವೈಯಕ್ತಿಕ ವಿಮೆ ಮಾಡಿಸಿ ಅನುಕೂಲ ಕಲ್ಪಿಸಲಾಗುತ್ತದೆ ಎಂದರು. ಚನ್ನರಾಯಪಟ್ಟಣ ತಾಲೂಕು ಘಟಕದ ಅಧ್ಯಕ್ಷರಾದ ಪುಟ್ಟಣ್ಣ ಗೋಕಾಕ್ ಮಾತನಾಡಿ, ರಾಜ್ಯಾಧ್ಯಕ್ಷ ಶಂಭುಲಿಂಗರವರು ನಮ್ಮ ಸಂಘಟನೆಯನ್ನು ಬಲಿಷ್ಠಗೊಳಿಸುವ ಜೊತೆಗೆ ನಮ್ಮಗಳ ಏಳಿಗೆಗೆ ವಿಶೇಷ ಕಾಳಜಿಯೊಂದಿಗೆ ಮುನ್ನಡೆಯುತ್ತಿದ್ದಾರೆ. ನಾವುಗಳು ಅವರ ಜೊತೆಗೆ ಕೈಜೋಡಿಸಿ ಸಾಗೋಣವೆಂದರು. ಕರ್ನಾಟಕ ರಾಜ್ಯ ವಿತರಕರ ಒಕ್ಕೂಟದ ತಾಲೂಕು ಘಟಕದ ಸಂಸ್ಥಾಪಕ ಅಧ್ಯಕ್ಷರಾಗಿ ಮೋಹನ್ ಕುಮಾರ್, ಉಪಾಧ್ಯಕ್ಷರಾಗಿ ಮಂಜುನಾಥ್ ಹೆಬ್ಬಾರ್, ಕಾರ್ಯದರ್ಶಿಯಾಗಿ ಸುರೇಶ್ ಬಿ, ಖಜಾಂಚಿಯಾಗಿ ಸಿಎಸ್ ಜನಾರ್ದನ್ ಉರುಫ್ ಜಗ್ಗಿ, ಸಹ ಕಾರ್ಯದರ್ಶಿಯಾಗಿ ದಿವಾಕರ್ ಅವರನ್ನು ಒಮ್ಮತದಿಂದ ಆಯ್ಕೆ ಮಾಡಲಾಯಿತು. ಸಭೆಯಲ್ಲಿ ಚನ್ನರಾಯಪಟ್ಟಣ ತಾಲೂಕು ಘಟಕದ ಸಹ ಕಾರ್ಯದರ್ಶಿಗಳಾದ ಮಂಜುನಾಥ್ ಸಿಬಿ ಉಪಸ್ಥಿತರಿದ್ದರು.
ಹೊಳೆನರಸೀಪುರ ತಾಲೂಕಿನ ಪತ್ರಿಕಾ ಮಿತ್ರರು ಮತ್ತು ವಿತರಕರ ಎಲ್ಲ ಸ್ನೇಹಿತರಿಗೆ ನಮ ನಮಸ್ಕಾರ ತಿಳಿಸುತ್ತಾ, ಈಗ ಸಭೆ ನಡೆದು ತುಂಬ ಯಶಸ್ವಿಯಾಗಿ ಸ್ಪಂದನೆ ಸಿಕ್ಕಿದೆ, ಧನ್ಯವಾದಗಳು.
ಪೆನ್ ಕೂಡ ಪೆನ್.
ತಾಲೂಕು ಏನು ಒಕ್ಕೂಟದ ವಿತರಕರ ಒಕ್ಕೂಟದ ಅಧ್ಯಕ್ಷರಾಗಿ ಶ್ರೀಯುತ ತುಂಬ ಲವಲವಿಕೆಯ ಮೋಹನ್ ಕುಮಾರ್ ಅವರು, ಜಿಲ್ಲಾಧ್ಯಕ್ಷರಾದಂಥ ಕಿರಣ್ ಅವರು ಅನೌನ್ಸ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಸ್ವಾಗತ.
ಹೆಸರೇನ ಮೋಹನ್ ಹೆಸರೇನು ನಿನ್ ಫುಲ್ಲು?
ಉಪಾಧ್ಯಕ್ಷರಾದಂಥ ಮಂಜುನಾಥ್ ಹೆಬ್ಬಾರ್ ಅವರು, ಕಾರ್ಯದರ್ಶಿಗಳಾಗಿ ಸುರೇಶ್ ಬೀರವರು, ಸಹ ಕಾರ್ಯದರ್ಶಿಯಾಗಿ ದಿವಾಕರ್ ಹಳ್ಳಿ ಮೈಸೂರು ಮಿತ್ರರು, ಖಜಾಂಚಿಯಾಗಿ ಲಕ್ಷ್ಮೀಪುತ್ರ ಸಿ ಎಸ್ ಜನಾರ್ದನ್ ಜಗ್ಗಿಯವರು, ನಿಮ್ಮೆಲ್ಲ ಪ್ರೀತಿಯ ಜಗ್ಗಿಯವರು ಆಯ್ಕೆಯಾಗಿದ್ದಾರೆ.
ಮೋಹನ್ ಕುಮಾರ್.
ಮತ್ತೆ ಏನು ಇತರ ಸದಸ್ಯತ್ವ ಡೈರೆಕ್ಟರ್ ಆಗಿ ನಿರ್ದೇಶಕರಾಗಿ ಏನು ಇವತ್ತು ಅಧ್ಯಕ್ಷರು ಮತ್ತೆ ಕಾರ್ಯದರ್ಶಿ ಪದಾಧಿಕಾರಿಗಳಿದ್ದಾರೆ, ಅವರು ಆಯ್ಕೆ ಮಾಡ್ಕೊಂಡು ತಾಲೂಕಿನಲ್ಲಿ ಅವ್ರದ ವಿತರಕರಿಗೆ ಏನು ಸವಲತ್ತು ಸಿಗುತ್ತೆ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಮತ್ತೆ ಸ್ಥಳೀಯ ಎಲ್ಲ ಸಂಘ ಸಂಸ್ಥೆ ಆಗಿರ್ಬೋದು, ನಾ ಇದು ರಾಜಕಾರಣಿಗಳು ಇರ್ಬೋದು, ಸಮಾಜ ಸೇವಕರು ಇರ್ಬೋದು, ಅವ್ರ ಹಿತನ ಯಾಕೆ ಅಂತಂದ್ರೆ ಏನು ವಿತರಕರ ಸಂಕಷ್ಟಗಳಿದೆ ಅದನ್ನ ನ- ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಅದನ್ನ ಮನವೊಲಿಸಿ ಮತ್ತೆ ಮಾರ್ಚ್ ಎರಡನೇ ತಾರೀಕು ಭಾನುವಾರ ಏನು ಬೆಳಿಗ್ಗೆ ನಮ್ಮ ಜಿಲ್ಲಾ ಹಾಸನ ಜಿಲ್ಲಾ ಸಮ್ಮೇಳನ ನಡೆಯುತ್ತೆ. ಎಲ್ಲರೂ ಭಾಗಿತ್ವ ಆಗಿ ಆ, ಯಶಸ್ವಿಗೊಳಿಸೋದಕ್ಕೆ ಎಲ್ಲರಿಗೂ ನಾನು ಕೋರ್ತೇನೆ. ಧನ್ಯವಾದಗಳು.